ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಗೋವಿಂದನೊಳಗೆ ನಂದು ಅದೇ ನಂದು ಅದೇ ಅಲ್ಲಪ್ಪ.
ಅಂದ್ರೆ ಅಷ್ಟು ಕಷ್ಟದಲ್ಲಿ ಆ ಗೋವಿಂದ ಎನ್ನುವುದರಲ್ಲಿ ಅವಳು ಭಾಗಿಯಾಗಿದ್ದಾಳೆ ಎನ್ನುವುದರ ಅರ್ಥ.
ಅವಳ ಹೆಸರು ಭಾಗೀರಥಮ್ಮನೆ.
ಅದನ್ನು ಕೇಳಿಕೊಂಡಿದ್ದ.
ನನ್ನ ಹೆಸರು
ನನ್ನ ಹೆಸರು
ಅಲ್ಲ, ಅವರ ಅವರ ಹೆಸರಾಯ್ತು, ಅವನ ಹೆಸರು ಗೊತ್ತಾಗ್ಲಿಲ್ವಲ್ಲ?
ವಾಸುದೇವ.
ಕೇಳು ಕೇಳು.
ನಿನ್ನ ಹೆಸರೇನಾ?
ನನ್ನ ಹೆಸರು ಯೇಸುದೇವ ಅಂತ. ಯೇಸು ಹೆಸರು ಅಂಕಾರ ಪುತ್ರ ಸೋವೆ.
ಸೋಲೆ ಅಕ್ಕ.
ಪುರುಷನ ಸುತನ ಸುತನ ಸಹೋದರನ ಮೊಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ತುಳನ ಭುಜಬಲದಿ ಕಾದಿ ಗೆಲಿದ ನನ್ನ ನವ್ವೆಯ ನಾದಿನಿಯ ಜಠರನ ಜನಿಸಿದ ಆದಿಮೂರ್ತಿ ಅಂತ ಇವನು ಕೊಂಡಾಡ್ತಾ ಇದ್ರೆ ಅಷ್ಟೇ ರಮಣ ಗೋವಿಂದ.
ಹಾ
ಏ ಹೆಂಗಾಯ್ತ ಮೈಗೆ?
ಮೈ ಹೆಂಗತೆ?
ಮಂಗೆ ನನ್ನ ಮಗನ ಏನ್ ಮಾತಾಡಕತ್ತಿ?
ಏ ಎಲ್ಲವ
ಎಳ್ದು ಬಿಸಾಡಕತ್ತೀನಿ ನಿನ್ನ.
ನಿನ್ನ ಚಟ್ಟಿಯೆಲ್ಲ ಇದೆ.
ಏಯ್,
ನಿಲ್ಲ
ಓ
ಏನು
ಬಂದ ಹಾಗೆ ಹಿಂದೆ ಹೋಗಿ ಹಾಕ್ತಾರ ಆಗುದಿಲ್ಲಪ್ಪ.
ಹ ಯಾಕಾಗುದಿಲ್ಲ?
ನಮ್ದೇನು ಬಾಂಕರ್ ಕಪ್ಪೆ ಅಥವಾ?
ನಮ್ಮ ಬದುಕಿನಲ್ಲಿ ನಾವು ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇವೆ.
ಹೌದು, ನಮಗಿಬ್ಬರಿಗೂ ಒಂದು ಪದ್ಧತಿ ಉಂಟು.
ಎಂತದು ಪದ್ಧತಿ?
ಪದ್ಧತಿ
ಪದ್ಧತಿ ಏನು?
ಹಾ, ಅಂದ್ರೆ ನಾಳಿನ ದಿವಸ ಎಲ್ಲಿಗಾದ್ರೂ ಒಂದು ಕಡೆಗೆ ಹೋಗಿ ಏನಾದ್ರೂ ಒಂದು ಕಾರ್ಯ ಆಗಬೇಕು ಅಂತ ಆದ್ರೆ ಆ ಕಾರ್ಯದ ಕುರಿತಾಗಿ ನಾವು ಮೊದಲಿನ ದಿವಸ ಒಂದು ರೂಪರೇಖೆ ಸಿದ್ಧಪಡಿಸ್ತೇವೆ.
ಹ ಏನಾದ್ರು ಹೌದಾ?
ಹೌದಪ್ಪ.
ಹಾಗೆ ಸಿದ್ಧಪಡಿಸಿ ನಾವು ಹೋದ ಮೇಲೆ ಆ ಕಾರ್ಯ ಆಗ್ಲಿಲ್ಲ ಅಂತ ಆದ್ರೆ ನಾನಾದ್ರೂ ಒಂದೊಂದ್ಸಲ ಬರ್ತೇನೆ,
ಆ ಆ ಹಾ.
ಆಗ್ಲಿಲ್ಲ ಅಂತ
ಈಗ ಬರ್ಲಿಕ್ಕಿಲ್ಲ.
ನಾನು ಕೊಪ್ಪರಿಗೆ ನಾಗರಾವ್ ಸುತ್ತ ಹಾಕಿ ಅಲ್ಲೇ ಸುತ್ತಾ ಇರುದು.
ಆ
ಎದುರಿನಿಂದ ಆಗದಿದ್ರೆ ಹಿಂದಿನಿಂದ
ಏ
ಏನಾದ್ರೂ ಮಾಡ್ತಾನೆ ಅವ.
ಓ
ಹಾಗೆಯೇ ಇಂದು ಕೂಡ ಮಹತ್ತರವಾದ ಕಾರ್ಯವನ್ನು ಸಂಕಲ್ಪ ಮಾಡಿ ತುರಗದ ಬೆನ್ನ ಮೇಲೆ ಏರಿ ಬರ್ತಾ ಇದ್ದಂತೆ.
ಹಬ್ಬ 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 ಎಂತ ನಾಯಿ ಮರಿಗಳು,
ಎಂತದ
ಏಯ್!
ಅಪ್ಪ ಎಂತದ್ದು ನಿನ್ನದು?
ಏ ಮತ್ತೆ ಹೇಳುದೇನು?
ಎಷ್ಟು ನಾಯಿ ಮರಿಗಳು
ನಾಯಿ ಮರಿ.
ಅದೆಷ್ಟೋ ಮಂದಿ ನಾರೀಮಣಿಗಳು, ಅದರಲ್ಲಿ ಉಳಿದವರ ವಿಚಾರ ಬೇಡ.
ನಾರಿಮಣಿಯರು. ಹ
ಮುಂದೆ ಬರೆವ, ಮಧ್ಯದಲ್ಲಿ ಬರೆವ, ಮಧ್ಯದಲ್ಲಿ ಬರೆವ.
ಅಲ್ಲ, ಹಿಂದೆ ಬೇರೆವ ಮಿತ್ರ. ಈ ವಿಚಾರದಲ್ಲಿ ಅಲ್ಲ, ಮಧ್ಯದಲ್ಲಿ ಬೆರೆಯುವುದಿಲ್ಲ ಅಲ್ಲ, ಈ ವಿಚಾರದಲ್ಲಿ ನಿಂಗು ನಂಗು ಜಗಳ ಅಡ್ಡಿಲ್ಲ, ಹಿಂದೆ ಹಿಂದೆ ಅಲ್ಲ, ಮತ್ತೆ ಆಗ್ಬೋದು ಅಂತ.
ಈಗ ಜಗಳ ಆಗ್ತದೆ ಅಂತ ಹೇಳಿದ್ಯಾರು?
ಹಾಗೆ
ಹಾ, ಹಾಗೆ ಒಂದು ಕೆಲಸ ಮಾಡು, ನನಗೆ ಮುಂದೆ ನಿನಗೆ ಹಿಂದೆ.
ಹಾಲಿ ಬಂದದ್ದು ಪಂಚಾಮೃತ,
ಮುಂದೆ ಬರುವ ತರುಣಿ ಮಣಿಯೊಳೊಂದು ಸಣ್ಣ ಕಾರ್ಯ ಉಂಟಾದ, ಆದ್ರೆ ಹೋಗುದ ಕಟ್ಟಿಲ್ಲ.
ಒಳ್ಳೆ ನೀರು ಉಂಟು.
ಹೇಗೆ ಹೇಗೆ
ನಿನ್ನ ತಲೆ ಮೇಲೆ ಒಯ್ಬೇಕು.
ಕಾವಲಿಯಲ್ಲಿ, ಒಲೆಯಲ್ಲಿ ಚಟ್ನಿ ಯಾರು ಕಡಿಯುದು?
ನಿನ್ ತಲೆ ಮೇಲೆ ಇಡುವುದು ಅದೆಲ್ಲ ನಿನ್ ತಲೆ ಮೇಲೆ. ನೀನೇ.
ಉಪ್ಪು ಹುಳಿ ತೆಂಗಿನಕಾಯಿಲಿಂದ.
ಉಪ್ಪು ಖಾರ ಹುಳಿ ಎಲ್ಲ ಹೆಚ್ಚಿಗೆ ನಿನ್ನಲ್ಲೇ ಉಂಟು.
ಏ ಹೆಣೆ ತಿಂಬುದು ಯಾರ?
ನೀನೇ ನೀನೇ ನೀನೇ.
ನೀನೆಲ್ಲ ನಿನ್ನದ್ದೇ, ನಿನ್ನ ಸುದ್ದಿಗೆ ಯಾರು ಬರುದಿಲ್ಲ.
ಅಕ್ಕಿ ಅಕ್ಕಿಯಲ್ಲಿಂದ ಅಕ್ಕಿಯಲ್ಲಿಂದ
ಆ ಹಾ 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 ಬಂದ ಕಾರ್ಯ ಪೂರ್ಣವಾಗದೆ ನಾವು ಪೋಪರಲ್ಲ.
ನಾವು ಪೋಪರಲ್ಲ.
ನಾನು ಪೂವಪ್ಪನಲ್ಲ,
ಯಾರು ಪೋಪ?
ಯಾರದು?
ಪೂವಪ್ಪ ಇಲ್ಲಿ ನನ್ನ ಭಾವ.
ಏ ಆ ಏನ್ ದೊಡ್ಡ ಕಾರಣಿಕರ ನೀವು?
ಓ, ನಮ್ಮ ಕಾರಣಕ್ಕೆ ಈಗಲ್ಲ, ಇದು ಮುಗಿಲಿ ಮತ್ತೆ ನೋಡು.
ಇದು ಮುಗೀಲಿ ಗೊತ್ತಾಗ್ತದೆ ನಮ್ದು ಕಲೆ ಕಾರಣಕ್ಕೆ ಏನು ಅಂತ ಹೇಳಿ.
ಆ ಪುಳಿಂದ.
ಮಿತ್ರ, ಪುಳಿಂದ ಅಂತೆ.
ಗಂಡು ಮಕ್ಕಳು ಯಾವತ್ತಾದ್ರೂ ಹುಳಿ ತಿಂದದುಂಟ?
ಒಂದು ವೇಳೆ ತಿನ್ನುವುದಿದ್ರೆ ಮುಂದೊಂದು ದಿನ.
ಹೆಣ್ಣು ಮಕ್ಕಳು ಮಾತ್ರ. ನಿರೀಕ್ಷಿಸಿ.
ಅಯ್ಯೋ, ಕಿರಾತ ಅಂತ ಹೇಳಿದ್ದು.
ವಾ, ಕಿರಾತ ಕಿರಾತ
ಹಾಗೆ ನಮ್ಮ ಹತ್ರ ಜೇನುತುಪ್ಪ, ಹುಲಿ ಚರ್ಮ, ಜಿಂಕೆ ಗೋಡು, ಹುಲಿ ಚರ್ಮ ಎಲ್ಲ ಉಂಟಾ? ನಮ್ಮ ಹತ್ರ ಕೈಚೀಲ ಉಂಟಾ?
ಉಂಟಾ ಕೈಜಿಲ್ಲ ಉಂಟ ಅವನಲ್ಲಿ?
ಚೀಲ ಒಂದೆಲ್ಲ ಬಿಟ್ರೆ ಮತ್ತೆ ನೀನ್ ಹಾಗೆ ಕಾಣ್ತೀಯ ಮತ್ತೆ.
ಎಂತ ಕಾಡ್ಕೊಂಡು ಕೊಂಬು ಇದಕ್ಕೆ ಹಾಕೊಂಡು ಬರುದಾ?
ಹಾ, ಇಲ್ಲ ಹಾಕಿಕೊಂಡು ಬಾ, ಗೊತ್ತಾದೀತು.
ಯಾರಿಗೊತ್ತು? ಕಾಡ ಬೇಡ ಅಂತ ಹೇಳಿದ್ದು ನಾನು.
ಕಾಡಬೇಡ ಕಾಡಬೇಡ.
ನಾವು ಯಾರನ್ನು ಕಾಡಿದ್ದಿಲ್ಲ, ಯಾರನ್ನು ನೋಡುವುದಿಲ್ಲ, ನೋಡಿದಾದ್ಮೇಲೆ ಬಿಡುವ ಪ್ರಶ್ನೆಯೇ ಇಲ್ಲ.
ಯಾರದದು?
ನೀನು ಸುಂದರ ಪುರುಷ.
ಆಹಾ, ನಾನು ಹೇಳಿದ ಹಾಗಲ್ವೋ?
ಆ ಕಾಡಬೇಡ. ಮತ್ತೆ ಹೇಗೆ?
ನಿಮ್ಮ ಅಂಗ ಆಕಾರ ನಡೆ ನುಡಿ ಇದನ್ನೆಲ್ಲ ಕಂಡಾಗ ಕಾಡಿನಲ್ಲಿ ಒಂದು ಜನಾಂಗದವರು ವಾಸವಾಗಿರ್ತಾರೆ, ಅವರನ್ನು ಕಾಡ ಕಿರಾತರು ಅಂತ ಕರೀತಾರೆ. ಅವರು ನೀನು ಹೌದಂತಾದ್ರೆ ನಿನ್ನ ಹೆಸರು, ನಿನ್ನ ಅಪ್ಪನ ಹೆಸರು, ನಿನ್ನ ಅಮ್ಮನ ಹೆಸರು, ಮದುವೆ ಆಗಿದೆ, ಹೆಂಡತಿ ಹೆಸರು, ಎಷ್ಟು ಮಂದಿ ಮಕ್ಕಳು, ಮಕ್ಕಳ ಹೆಸರು, ಗಂಡಿಷ್ಟು, ಹೆಣ್ಣಿನ ಹೆಸರು, ಹೆಣ್ಣಿನ ಹೆಸರು, ಗಂಡಿನ ಹೆಸರು, ಮೊಮ್ಮಕ್ಕಳು ಹುಟ್ಟಿದ್ದಾರೆ, ನಿನಗೆ ನೀ ಅಜ್ಜ ಆಗಿದ್ಯಾ?
ಹಾ, ಉಗ್ರನಾಥ ಉಗ್ರನಾಥ ಗಟ್ಟಿ ಸಾಲಿಕೇರಿ ವೈದ್ಯನಾಥ ದೇವಸ್ಥಾನ ಉಗ್ರನಾಥ ಅಧ್ಯಕ್ಷ ವಾರ್ಷಿಕೋತ್ಸವ ನಿಮ್ಮ ಕಾರ್ಯಕ್ರಮ ಉಗ್ರನಾಥ ಬಂದಿದ್ದಾನೆ. ಇಲ್ಲಿ ಸಂತೋಷ ಉಗ್ರನಾಥ ನಿಮ್ಮ
ಏ
ಮಿತ್ರ, ನೀನು ಏನು ಹೇಳಿದ್ದಿತ್ತ ನನಗೆ ಅರ್ಥ ಆಗ್ಲಿಲ್ಲ.
ಅಲ್ಲ, ನನಗೆ ಅರ್ಥ ಆಗಿಲ್ಲ, ಮತ್ತೆ ನಿನಗೆ ಅರ್ಥ ಆಗುದಿಲ್ಲ.
ನೋಡ ಇನ್ನೊಮ್ಮೆ
ಉಗ್ರದಾಸರ ಗಟ್ಟಿ ಬರು ಗುಚ್ಚಿನ ಸಾಲಿಕೇರಿ ಉಗ್ರ ವೈದ್ಯನಾಥೇಶ್ವರ ಸೇವಾ ಸಂಘ ಉಗ್ರನ ಅಧ್ಯಕ್ಷ ವರ್ಷದ ಕಾರ್ಯಕ್ರಮ ಉಗ್ರದಾಸರು ನಿಮ್ಮದು ಆತದಿಟ್ಟು ಉಗ್ರದಾಸ ಬಿಡಿ ಇಲ್ಲಿ ಸಂತೋಷ ಉಗ್ರದಾಸ ಗಟ್ಟ ಪಡೆದು ಪಡೆದ
ಏ ಎಂತ ಬೈದಾನ?
ಯಾರ ಭಾಷೆ ಇದು?
ಅಲ್ಲ, ತೋಡು ಮಾಡ್ಲಿಕ್ಕೆ ಬರ್ತಾರಲ್ಲ, ಏ ತಂಗಿ ಎದಕ್ ಮುಖ ನೋಡಕತ್ತಿ, ದಪ್ಪ ಕುಂಡ್ರು ಅಂದ್ರೆ ಕುಂಡ್ರಿ ಮತ್ತೆ ಮುಖ ನೋಡಕತ್ತೀನಿ, ಏನ್ ಮಾಡಕತ್ತೀನಿ ನೀನು?
ಏಯ್, ಹೆಂಗೈತೆ ಮೈಗೆ?
ಹಾ, ಮೈ ಹೆಂಗತೆ?
ಮಂಗೆ ನನ್ನ ಮಗನ ಏನ್ ಮಾತಾಡಕತ್ತಿ?
ಏ ಎಲ್ಲವ
ಎಳ್ದು ಬಿಸಾಡಕತ್ತೀನಿ ನಿನ್ನ.
ನಿನ್ನ ಚಟ್ಟಿ ಎಲ್ಲ ಇದೆ ಅಲ್ವಾ?
ಏಯ್,
ನಿನ್ನ ಭಾಷೆ ಅರ್ಥ ಆದದ್ದು ಇವಳಿಗೆ ಒಬ್ಳಿಗೆ ನೋಡಿ.
ಇದು ಅವಳ ಮಾತೃಭಾಷೆ ಅದು.
ಅಲ್ಲ,
ನಿನ್ನ ಕಣ್ಣು
ಮಾತೃಭಾಷೆ ಅಲ್ಲ.
ಅವಳನ್ನು ನೋಡುವಾಗ ಗೊತ್ತಾಗ್ತದೆ, ನೋಡುವಾಗಲೇ ಗೊತ್ತಾಗ್ತದೆ.
ಕಣ್ಣೆರಡು ಮ್ಯಾಕ್ ಮಾಡಿ ಹೂತಾಕ್ಬಿಡ್ತೇನೆ ಮಗನ.
ನನಗೆ ಇಷ್ಟು ವರ್ಷ ಅಲ್ಲ, ನನಗೆ ಇಷ್ಟು ವರ್ಷ ಆದ್ರು ಇವಳು ತೋಡು ಮಾಡಿದ್ರೆ ಯಾವಾಗ ಗೊತ್ತದೆ?
ಏ ಏ ನಿಮ್ಮ ಅವ್ವನು ಏನು ಹೋದ್ರ?
ಏಯ್, ಬೇಡ ನೋಡ ಮಾತಾ ಚಲೋ
ಏ ಏನ್ ಮಾಡಕತ್ತೀಯ ನೀನು?
ಬೇಡ ಬೇಡವೇ?
ಮಿತ್ರ ಮಿತ್ರ, ಇಲ್ಲಿ ಒಂದು ಗಲಾಟೆ ಆಗುವ ಲಕ್ಷಣ ಉಂಟು ಈಗ.
ನಮ್ಮೂರಿಗೆ ಬಂದ್ಬಿಡ,
ನಾವು ಬೇಗ ಜಾಗೆ ಖಾಲಿ ಮಾಡುವ.
ಅಲ್ಲ, ಗಲಾಟೆ ಮಾಡುವುದು ನಾವೇ.
ಎಂತದ್ದು ಹೇಳ್ತದೆ? ಎಂತದ?
ಎಂತ?
ನಮ್ಮೂರಿಗೆ ಬಾ, ನೋಡ್ತೀನಿ ನಿನ್ನ.
ಹಾ ಹಾ, ಹೌದಾ? ನಿನಗೊಂದು ಅಪಾಯ ಉಂಟು ನೋಡಿಕಾಯ್ತಾ?
ಗಪ್ ಕುಂದ್ರಲೆ.
ಆದ್ರೆ ನಿನ್ನವರಿಗೆ ನೀನು ಹೋಗುದು ಬೆಳಿಗ್ಗೆ ಆದ ಮೇಲೆ ಅಲ್ವಾ?
ನಿನ್ನ ನಿನ್ನ ಊರು ಯಾವುದು? ಒಂದ್ಸಲ ಹೇಳಿದ್ರೆ ಏಳು ಸಲ ಕೇಳ್ತಲ್ಲ, ಹೋಗು ಹೋಗು
ಅಯ್ಯೋ,
ಏನಂತ ಅರ್ಥ ಆಯ್ತಾ?
ಮಗ.
ಅವ ಎಂತದ ಹೇಳಿ?
ಇವರ ಈ ಜಗಳ ಏನಂತ ಅರ್ಥ ಆಯ್ತಾ ನಿನಗೆ?
ಇಲ್ಲಪ್ಪ, ಎಂತ
ನೀನು ಪ್ರಶ್ನೆ ಕೇಳಿದ ಶೈಲಿ ಹಾಗುಂಟು.
ನೀವೆಲ್ಲರೂ ನಿಧಾನರಾಗಿ ಕೇಳಿ.
ಅದು? ಮೊದಲು ನೀನಾದ್ರೆ ಹೌದು.
ಸ್ವಲ್ಪ ಬೇಗ ಮುಗೀತಿತ್ತು.
ಅಲ್ಲ, ವೀಣೆ ಸಿಕ್ಕಿರ್ಲಿಲ್ಲ.
ಅದು ನಮ್ಗೆ ಗೊತ್ತುಂಟು. ಅದಲ್ಲ, ನಿಮ್ಮ ವಿಳಾಸ ಕೇಳಿದ್ವಿ, ಇದಕ್ಕೆ ಸಂಪೂರ್ಣ ವಿಳಾಸ ಅಂತ ಹೇಳುದು.
ಇದಕ್ಕ ಅದು ಹೀಗೆ ಅಲ್ವಾ?
ಈಗ ಸಂಪೂರ್ಣ ದೇವಿ ಮಹಾತ್ಮೆ, ಸಂಪೂರ್ಣ ಹರಿಶ್ಚಂದ್ರ ಇದೆಲ್ಲ ಈಗ ಸಂಪೂರ್ಣ ವಿಳಾಸಕ್ಕೂ ಬಂತ.
ಹೌದೌದು.
ಹೌದು, ಎಲ್ಲ ಹೇಳ್ಬೇಕು.
ಹ್ಮ್, ಯಾರು ನೀನು?
ಯಾರು ನೀನು? ಹ, ನೀನ್ ಯಾರು? ನಿನ್ನ ಅಪ್ಪ ಯಾರು?
ನಮ್ಮಲ್ಲಿ ಅಮ್ಮನಿಂದ ಪ್ರಾರಂಭ.
ಏನ್ ನೋಡುವ.
ದೇವಕಿ
ದೇವ್.
ಜನಕನು ಶೌರ್ಯು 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 ವಾಸುದೇವನೆಂದು ಕರೆವರೆಲ್ಲರೂ, ವಾಸುದೇವನೆಂದು ಕರೆವರೆಲ್ಲರೂ. ಆ ಆ
ಏ?
ಜನಕನು ಶೌರಿಯು ವಾಸುದೇವ
ಸಂತೋಷ ಸಂತೋಷ ಸಂತೋಷ.
ಹಾ, ಏನ ಏನು
ಸುಖಮಯ ಸಂತೋಷ ರಸಮಯ ಸಂಗೀತ ಹೊಸ ಹೊಸ ಭಾವ ತುಂಬಿ ಏನೋ ಆಗಿದೆ.
ಅಯ್ಯೋ ಹೊಟ್ಟೆ ನೋವು ಆಗಿದೆ.
ಸಣ್ಣ ಪ್ರಾಯದಲ್ಲಿ ಎಂತ ಕೆಲಸ ಮಾಡಿಕೊಂಡೆ?
ಏ
ಬೇಕಾ ನಿನಗೆ? ನಿನ್ಗೆ ಯಾಕೆ?
ನೋಡವ ಹೊಟ್ಟೆ ನೋವು.
ನಮ್ಮ ಪರಿಚಯ ಕೇಳಿದ್ಯಲ್ಲ ನೀನು, ಸಂತೋಷ ಆಯ್ತು.
ಹೌದು, ಸರಿ.
ನೀನು ಎಲ್ಲಿ ನಿಲ್ಲಿಸಿದ್ದಿ?
ಎಲ್ಲಿ ಅಂತ ನೆನಪಾಗುದಿಲ್ಲ. ನೀನ್ ಯಾರು, ನಿನ್ನ ಅಪ್ಪ ಯಾರು ಅಂತ?
ಹಾ, ನಮ್ಮಲ್ಲಿ ಏನಿದ್ರು ಅಮ್ಮನಿಂದ ಪ್ರಾರಂಭ.
ಹ,
ತಿಳಿದವರು ಅದಕ್ಕಾಗಿ ಒಂದು ಮಾತು ಹೇಳಿದ್ದಾರೆ.
ಏನಂತ?
ಹೌದು, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಹೇಗೆ? ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು.
ಪತಕ್ಕಿದ ದಿಗಿಣತು ಎದುರುಲಯದಲ್ಲಿ ಮುಕ್ತಾಯ.
ಎಂತದದು ನಿನಗೆ ಸರಿರಾಯ ಆಗ್ತದ?
ಹಾ,
ಇಲ್ಲ, ಅದಕ್ಕೆ
ಆ ಹಾಗೆ ನಮ್ಮಲ್ಲಿ ಅಮ್ಮನಿಂದ ಪ್ರಾರಂಭ.
ಆಯ್ತು.
ನಾನು ನನ್ನ ಅಮ್ಮನ ಹೆಸರೇ ಇಲ್ಲ.
ಹೇಳಿ ಯಾರು ನಿನ್ನಮ್ಮ?
ಅಮ್ಮ ಯಾರು ಗೊತ್ತಾ? ಹೇಳ ಹೇಳ ಹೇಳ.
ಹೇಳು ಹೇಳ ಹೇಳ.
ನಿನ್ನ ಅಮ್ಮನಿಗೆ ಉಗುರು ಸುತ್ತಾಗಿದ ಮತ್ತೆ ಅಲ್ಲಿ ಕೂತ್ಕೊಂಡು ಎಷ್ಟು ಚೊರೆ ಮಾತಾಡ್ತೀನಿ. ನಾಲ್ಕು ಹೆಣ್ಮಕ್ಳು ಇವಾಗ ನೆನ್ನೆಮ್ಮೆ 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 ಅಂತ.
ಹೌದು, ಇಲ್ಲಿ ಜ್ವರ ಮಾಡ್ಲಿಕ್ಕೆ ನೀನಿದ್ಯಲ್ಲ ಮತ್ತೆ
ಹೌದಲ್ಲ? ಆ ನನ್ ಸುದ್ದಿಯಾ?
ಹ,
ಹೇಳ. ದೇವಕಿ
ಊರಮ್ಮ
ಓ, ದೇವಕಿ ದೇವಿ.
ದೇವಕಿ ಎಂಬುದಾಗಿ ನನ್ನ ಅಮ್ಮನ ಹೆಸರು. ಅಪ್ಪ ಯಾರು ಗೊತ್ತುಂಟಾ?
ಯಾರಪ್ಪ?
ಶೌರಿ.
ಇವರಪ್ಪ ಚೌರಿ.
ಶೌರ್ಯ ನಂಗೊಂದ್ ಬೇಕಿತ್ತಲ್ಲ ನನ್ನ ಅಜ್ಜಿಗೆ
ಹ ಎಂತ?
ಅದೇ ನಿನ್ನ ಅಜ್ಜಿಗೆ ಬೋಳಮಂಡಿಗೆ ಚೌರಿಯಲ್ಲಿ ಹಾಕ್ತಿ
ತಲೆಗೆ. ಎಲ್ಲಿಗಾದ್ರೂ ಆಗ್ತೇನೆ, ನಿನಗೆ ಯಾಕ?
ಹಾ,
ಇಲ್ಲ, ಅವಳ ಅಜ್ಜಿಗೂ ನಿನಗೆ ಮೊದಲೇ ಒಡನಾಟ ಉಂಟ, ಮತ್ತೆ ಬೋಳು ಮಂಡೆ ಅಂತ ನಿನಗೆ ಹೇಗೆ ಗೊತ್ತು?
ಅಲ್ಲ, ಅವು ಹೇಳುವಾಗ ಗೊತ್ತಾಯ್ತು ಈಗ ಬೋಳ್ಮಂಡಿ ಆಗಿರ್ಬೇಕಂತ.
ಬೋಳು ಮಂಡೆಗಾದ್ರೆ ಎಲ್ಲಿಗೆ ಬೇಕಾದ್ರೆ ಅವಳು ಸಿಕ್ಕಿಸ್ರು, ನಿನಗೆ ಸಮಸ್ಯೆ ಆಗ್ತದೆ.
ಆದ್ರೂ ಒಂದು ಬೊಂಡ ಕಟ್ಟೆ ತರದ ಅಳತೆ ಬೇಡವಾ?
ನಿನಗೆ ಕೊಡ್ಲಿಕ್ಕೆ ಮನಸ್ಸಿದ್ರೆ ಕೊಡುವುದು.
ಚೌರಿ ಎಲ್ಲಿಂದ?
ಚೌರಿ ಅಲ್ಲ, ಅಲ್ಲಿ ಚೌರಿ ಅವನಪ್ಪ ಚೌರಿ.
ಅಪ್ಪ ಚೌಲಿ.
ನನ್ನ ಕೋಪ ಅರೆವೆಚ್ಚ.
ಮತ್ತೆ ಯಾರು?
ಶೌರಿ ವಸುದೇವ ಎಂಬುದಾಗಿ ನನ್ನ ಅಪ್ಪನ ಹೆಸರು.
ಶೌರಿ. ಸರಿ.
ನನ್ನನ್ನು ಎಲ್ಲರೂ ಪ್ರೀತಿಯಿಂದ ಹೇಗೆ ಕರೀತಾರೆ ಗೊತ್ತಾ?
ಹೇಗೆ ಕರೀತಾರೆ?
ಹೇಳ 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 ಹೇಳ
ಹೇಳ ಹೇಳ ಹೇಳ ಹೇಳ.
ಹೇಳು ಪುಣ್ಯಾತ್ಮ.
ವಾಸುದೇವ ವಾಸುದೇವ ವಾಸ್.
ವಸನ
ವಾಸಣ್ಣ ಅದೇ
ವಾಸುದೇವ ಎಂದು ಕರೆಯುವ ನನ್ನನ್ನು ನಾನೇ.
ಅದೆಲ್ಲ ಇರುತ್ತೆ. ವಾಸ ಯಾರು?
ವಾಸು
ವಾಸುದೇವ
ವಾಸುನ ಮಗನಾದ್ದರಿಂದ ವಾಸು
ಏ ಎಂತದ್ದ ಅದು ಯಾರು ಕಾಯಿ ಬೀಳೋಣ ಮತ್ತೆ
ವಾಸು ಅವನಾತು, ನೀನು ವಾಸು.
ವಾಸು
ವಾಸುದೇವ ಎಂದು ಕರೆವಲ್ಲ, ಏ ಮಮತೆಯಿಂದ ಕರೆದ ಹಾಗೆ.
ಇವರಮ್ಮ ಮಮತೆಯಿಂದ ಕರೆಯುವುದು ಹಾಗೆ. ಹಾ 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 ಅಷ್ಟೇ ಅಲ್ಲ,
ವಾಸುದೇವ.
ಆ, ನೋಡು,
ಒಬ್ಬೊಬ್ಬರು ಒಂದೊಂದು ಊರಲ್ಲಿ ಒಂದೊಂದು ಹೆಸರಿಂದ ಇವರನ್ನು ಕರೀತಾ ಇದ್ದಾರೆ.
ಅದ್ಯಾಕೆ ಈಗ ಅಲ್ಲ, ಹೋದಲ್ಲ ಒಂದೊಂದು ಹೆಸರು ಯಾಕೆ?
ಈಗ ಈಗ ಇರುವುದು ವಿಷಯ
ಹಾ,
ಏನು ಸಾಲ ಮಾಡಲಿಲ್ಲ ನಾನು, ಆ ಕೇಳುವಾಗ ಅರ್ಥ ಆಗ್ತದೆ.
ನಾನ್ ಕೇಳಲಿಲ್ಲಪ್ಪ.
ಸಾಲ ಒಂದೇ ಜಾಗೆಯಲ್ಲಿ ಮಾಡಿದ್ದು, ಬೇರೆ ಮಾಡುವುದಿಲ್ಲ. ಅಂದ್ರೆ ಅಷ್ಟು ಹೆಸರುಂಟು ಇವರಿಗೆ,
ಹ
ಯಾವುದೆಲ್ಲ
ಅಷ್ಟು ಜನ ಭಕ್ತರಿದ್ದಾರೆ ಇವರ ಹಿಂದೆ.
ಹೌದಾ?
ನೋ, ಈಗ ಅಷ್ಟು ಜನ ಭಕ್ತರು ನನಗಿದ್ದಾರೆ ನೋಡ, ನಿನ್ನ ಭಕ್ತರಿಗೆ ನೀನೊಂದು ಹೇಳು.
ಇವರು ನೋಡ್ಲಿಕ್ಕೆ ಹೀಗೆ ಮಾತ್ರ ಹಾಗಲ್ಲ, ಅವ್ರು ಅಷ್ಟು ಮಂದಿ ಕರೀತಾರೆ ಅಂತೇಳಿ. ವೇದ ಪುರುಷನ ಸುತನ ಸುತನ ಸಹೋದರನ ಮೊಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ತುಳನ ಭುಜಬಲದಿ ಕಾದಿ ಗೆಲಿದ ನನ್ನ ನವ್ವೆಯ ನಾದಿನಿಯ ಜಠರನ ಜನಿಸಿದ ಆದಿಮೂರ್ತಿ ಅಂತ ಇವನು ಕೊಂಡಾಡ್ತಾ ಇದ್ದಾರೆ.
ಅಕ್ಕ ಹಾ ಹಾ
ಅಷ್ಟೇ ಅಲ್ಲ, ಲೀಲಾ ಲೋಲ ಗೋಪಾಲ ಮಾಯಾಲೋಲ ಮುರಳಿಲೋಲ ವೇಣುಗೋಪಾಲ ಸಾಮಗಾನ ವಿಲೋಲ ರಾಧಾಲೋಲ ವನಮಾಲ ಸಾಮಾಂಗಲಾಂಗ ಯಜ್ಞಾಂಗ ಕರುಣಾಪಾಂಗ ಪಾದೋಚಿತ ಗಂಗ ಕಾಂತಾಂತರಂಗ ಗೋಪಿ ಹೃದಯ ಪ್ರೇಮಾಂತರಂಗ ದುರ್ಮದ ಭಂಗ ಶರಣಜನ ಬಹುಭಂಗ ಶರಣಜನಯ್ಯ ವಟಪತ್ರ ಶಯ್ಯ ಸಾಧುಜನ ಸಹಾಯ ಸುರಮುನಿ ಸೇವ್ಯ ಅಜಭವ ವಂದ್ಯ ವಿಮಲ ವಿಠಲ ಸಲಿಲ ಸುಶೀಲ ನಿತ್ಯ ನಿರ್ಮಲ ಅಜಿತ ಅಮಿತ ಶ್ರೀನಾಥ ಲೋಕನಾಥ ಜಗನ್ನಾಥ ಗಂಗಾಪಿತ ರತಿ ಪತಿಪಿತ ತ್ರಿಭುವನ ವಂದಿತ ನಾರದ ಸನ್ನುತ ದೀಪ್ತಿ ಪ್ರತಾಪ ನರಬರಗ ರೂಪ ಶ್ರೀಹರಿ ಶೌರಿ ಉದಾರಿ ಮುರಾರಿ ನರಾರಿ ಭುಜನಾರಿ ಧನುಜಾರಿ ಗಿರಿಧಾರಿ ಪೀತಾಂಬರಧಾರಿ ಮಧುಕೈಟಪಾರಿ ಭೋಪಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ ಮೇದಿನಿಪತಿ ಮಾಯಾಪತಿ ನಿಖಿಲ ಜಗತ್ಪತಿ ಸುಪ್ರೇಮ ಮೂರ್ತಿ ಶ್ರುತಕೀರ್ತಿ ಸಂಸ್ಕೃತಕೀರ್ತಿ ಸುನಾಭ ಪದ್ಮನಾಭ ಅಂಬುಜನಾಭ ಶ್ರೀವಲ್ಲಭ ಮಧುವಲ್ಲಭ ಕೋಟಿ ಸೂರ್ಯ ಸಮಪ್ರಭ ಜಗದೇಕನಾಥ ಸಕಲ ಸಜ್ಜನ ವಿರುದ್ಧ ಪುಂಡರೀಕಾಕ್ಷ ಪಾಂಡವ ಪಕ್ಷ ಲಕ್ಷ್ಮೀವೃಕ್ಷ ಅರವಿಂದಾಕ್ಷ ನಳಿನಾಕ್ಷ ಅಂಬುದಳಾಕ್ಷ ವಿನೂತ ವಿರೂಪಾಕ್ಷ ವಿಶಾಲಾಕ್ಷ ನೀರಜಾಕ್ಷ ಇಂದಿರೇಶ ಸುಂದರೇಶ ಅವಿನಾಶ ಇನಕುಲೇಶ ಯಜ್ಞೇಶ ರೂಪೇಶ ವರದೇಶ ಪಂಡರೀಶ ಕಮಲೇಶ ಅಮರೇಶ ದೇವೇಶ ವಿಕುಂಠೇಶ ಕೃಷ್ಣ ವಾಸುದೇವ ಮುಕುಂದ ಮುರಹರಿ ಪದ್ಮನಾಭ ಪಂಕಜವಲ್ಲಭ ಗರುಡಧ್ವಜ ನೀಲಾಂಬರ ಲಕ್ಷ್ಮೀಪತಿ ರಮಾರಮಣ ಕೋದಂಡರಾಮ ಶ್ರೀರಾಮಚಂದ್ರ ಶಂಖ ಚಕ್ರಧರ ಗರುಡ ವಾಹನ ನರಸಿಂಹ ರೂಪ ಅಚ್ಯುತನಂತ ಕೇಶವ ಹರಿಸುಂದ ಋಷಿಕೇಶ ನಾರಾಯಣ ನಿಗಮ ವಂದ್ಯನೆ ನಿಗಮ ದೂರಣೆ ನಿರ್ವಿಕಲ್ಪನೆ ನಿರ್ಲೇಪನೆ ಖಗ ಗಮನ ಕಮನೀಯ ಕಂಜದಳನಯನ ಹರೇ ಗೋವಿಂದ ಅನ್ನಿ ಗೋವಿಂದ.
ಹಾ ಹಾ ಹಾ
ಮಾನವ ಜನ್ಮವನ್ನು
ಮಾನವ ಜನ್ಮವನ್ನು ಕೊಟ್ಟ, ಅದರೊಳಗೊಂದು ಸಣ್ಣ ನಾಲಿಗೆಯನ್ನಿಟ್ಟ.
ದೇವರು ಕೊಟ್ಟ ಗೋವಿಂದ ಅಂತ ಹೇಳಿದ ನಿಮ್ಮ ನಾಲಿಗೆ ದೇವರು ಪ್ರಯೋಜನ.
ಆ
ಹೇಳಿ ಗೋವಿಂದ ಅನ್ನಿ ಗೋವಿಂದ, ಶ್ರೀಮದ್ ರಮಾರಮಣ ಗೋವಿಂದ.
ಇಷ್ಟರವರೆಗೆ ತಿಳಿದೋ ತಿಳಿಯದೆಯೋ ಬದುಕಿನಲ್ಲಿ ಮಾಡಿದ ಪಾಪದ ಲೇಪವನ್ನು ಎಲ್ಲರೂ ತೊಳ್ಕೊಂಡ್ರು.
ನಿವಾರಣೆ ಆಯಿತು, ಒಂದ್ ದಿವಸದ ಪಾಪ ನಿವಾರಣೆ ಆಯಿತು ಅಲ್ಲ.
ಏ ಒಂದು ದಿವಸದಲ್ವ ಇಲ್ಲಿವರೆಗೆ ಎದ್ದು
ನಾಳೆ ಹೊಸ ಬರವಣಿಗೆ ತಯಾರಾದ್ರು.
ಹ್ಮ್
ಅವ ಗೋವಿಂದ ಅಂತ ಹೇಳುವಾಗ ಹೀಗೆ ಮಾಡಿದ ಏನು ಅಂತ ಅರ್ಥ ಆಯ್ತಾ?
ಶೂನ್ಯ ಅಂತಲ.
ಶೂನ್ಯ ಎಂಬುದು ಅದರ ಅರ್ಥ ಅಲ್ಲ.
ಹ್ಮ್
ಗೋವಿಂದ ಎನ್ನುವಂತ ಒಂದು ನಾಮದ ಒಳಗೆ ಇಷ್ಟೂ ನಾಮಗಳು ಅಡಕವಾಗಿದೆ ಎನ್ನುವುದು ಅಷ್ಟೇ ಸತ್ಯ.
ಹ ಓಹೋ
ಇಷ್ಟೂ ನಾಮವನ್ನು ಉಚ್ಚರಿಸುವುದಕ್ಕೆ ಸಾಧ್ಯ ಇಲ್ಲದೆ ಇದ್ದವರು ಭಕ್ತಿಯಿಂದ ಗೋವಿಂದ ಎನ್ನುವಂತ ಒಂದು ನಾಮವನ್ನು ಉಚ್ಚರಿಸಿದ್ದಲ್ಲಿ ಇಷ್ಟೂ ನಾಮವನ್ನು ಉಚ್ಚರಿಸಿದಂತಹ ಪುಣ್ಯದ ಫಲ ಪ್ರಾಪ್ತಿಯಾಗ್ತದೆ ಎನ್ನುವುದು ಅಷ್ಟೇ ಸತ್ಯ.
ಅದಕ್ಕೆ
ಎಷ್ಟು ಪುಣ್ಯದ ಫಲಪ್ರಾಪ್ತಿ ಅಂತ ಹೇಳಿದ್ರೆ, ಮೊನ್ನೆ ಜಾತ್ರಾ ಮಹೋತ್ಸವದಲ್ಲಿ ಬ್ರಹ್ಮರಥವನ್ನೆಲ್ಲ ಹಗ್ಗಡಿಕೊಂಡು ಎಳಿತಾ ಇದ್ರು.
ಹ್ಮ್ ಹ್ಮ್
ಎಳೆಯುವಾಗ ಎಲ್ಲರೂ ಗೋವಿಂದನ್ನಿ ಗೋವಿಂದ ಅಂತ ಹೇಳ್ತಾ ಇದ್ರು.
ಹ್ಮ್
ಒಂದು ಹೆಂಗಸು ಮೂಲೆ ನಿಂತ್ಕೊಂಡು ನಂದು ಅದೇ ನಂದು ಅದೇ ನಂದು ಅದೇ ಅಂತಿದ್ಲು.
ಏನಂತದು?
ಅದೇ ಪಕ್ಕದಲ್ಲಿ ನಿಂತ ನನ್ನಂತ ಒಬ್ಬ ಬುದ್ಧಿವಂತ ತಕ್ಷಣ ಪ್ರಶ್ನಿಸಿದ,
ಎಲ್ಲಿ
ಪಕ್ಕದಲ್ಲಿ ಇವನಂತವ ನಿಂತದ್ದು ಮತ್ತೆ
ಎಲ್ರು ಎಲ್ರು ಗೋವಿಂದ ಅಂತ ಹೇಳುವಾಗ ನಿಂದ ಅದಾಗುವುದು ಹೇಗೆ ಅಮ್ಮ ಅಂತ.
ಹೇಳ್ತಿರ್ತಾನ?
ಹಾ
ಅದಕ್ಕೆ ಹೆಂಗಸು ಕೊಟ್ಟ ಉತ್ತರ ಗೊತ್ತುಂಟ?
ಏನು
ಏನು?
ನಿಮ್ಮಾಗೆ ಗೋವಿಂದ ಅಂತ ಹೇಳಿಕ್ಕೆ ನನಗೆ ಆಗುದಿಲ್ಲ, ನಮ್ಮ ಮನೆಯ ಯಜಮಾನರ ಹೆಸರು ಗೋವಿಂದಣ್ಣ ಅಂತ ಹೇಳಿ.
ಹ್ಮ್ ಹಾಗೆ ಹೇಳಿದ್ಲ?
ಇಲ್ಲ ಬರ್ಕೊಂಡ್ರು ಚೀಟಿಯಲ್ಲಿ ಅಬ್ಬ ಅದೆಲ್ಲ ಬೇಡ. ಎಲ್ರು ಗೋವಿಂದ ಅಂತ ಹೇಳುವಾಗ ನಂದು ಅದೇ ನಂದು ಅದೇ ಅಂದ್ಲಪ್ಪ.
ಅಂದ್ರೆ ಅಷ್ಟು ಕಷ್ಟದಲ್ಲಿ ಆ ಗೋವಿಂದ ಎನ್ನುವುದರಲ್ಲಿ ಅವಳು ಭಾಗಿಯಾಗಿದ್ದಾಳೆ ಎನ್ನುವುದರ ಅರ್ಥ.
ಅವಳ ಹೆಸರು ಭಾಗೀರಥಮ್ಮನೆ.
ಅದನ್ನು ಕೇಳಿಕೊಂಡಿದ್ದ.
ಅದನ್ನ ಕೇಳಿದ್ದೀನಿ ನೀನು?
ಭಯಂಕರ ಮಾತಾಡ.
ಆ ನನ್ನ
ಹಾ,
ಓ,
ಹೆಸರು ಹಾಗೆ.
ಅಲ್ಲ, ಅವರ
ನಿನ್ನ ಹೆಸರು ವಾಸುದೇವ.
ಹಾ
ಹ,
ಅವರ ಹೆಸರಾಯ್ತು, ಅವನ ಹೆಸರು ಗೊತ್ತಾಗ್ಲಿಲ್ವಲ್ಲ.
ಹಾ ಕೇಳು
ಕೇಳು.
ನಿನ್ನ ಹೆಸರೇನಾ?
ಕೇಳು.
ನನ್ನ ಹೆಸರು ಯೇಸುದೇವ ಅಂತ. ಏಸು ಅಂಕಾರ ಪುತ್ರ ಸೋವೆ ಅಂತ.
ತೋವೆ ಮತ್ತೆ ತೋವೆ ಅಂತ ಹೇಳಿ
ಸೋವೆ ಅಲ್ಲ ಸಾಂಬಾರದು. ಏಸು ಅಂಕಾರ ಪುತ್ರ ಸೋವೇನ್ ಅಂತ ಹೇಳಿದ್ರೆ ಸೋಗಲೆ ಅಲ್ಲ ದಗಲೆ ಅಲ್ಲ.
ಸೋಗಲ್ಯ
ಮತ್ತೆಂತದ್ದು
ಇದೊಂದು ಕತೆ ಉಂಟು, ಇದನ್ನು ಯಾರು ವಿಮರ್ಶೆ ಮಾಡಲೇಬಾರ್ದು, ಇಲ್ಲಿಗೆ ಮಾತ್ರ.
ಏನು? ಹ್ಮ್
ಅದು ಇಲ್ಲಿಗೆ?
ಹಾ ಹಾ ಇಲ್ಲಿಗೆ ಮಾತ್ರ.
ನಿನ್ನನ್ನು ಯಾರು ವಿಮರ್ಶೆ ಮಾಡ್ತಾರೆ?
ಆದ್ರೂ ಮಾಡ್ತಾರೆ, ತೊಂದರೆ ಇಲ್ಲ. ಇದು ಏಸು ಅಂಕಾರ ಪುತ್ರ ಸೋವೆನ್ ಅಂದ್ರೆ, ಒಂದು ಗುರುಗಳು ಒಂದು ದೊಡ್ಡ ಮಂಗನನ್ನು ಸಾಕಿದ್ದರು.
ಹಾಗಂದ್ರೆ ಏನು? ಹ್ಮ್
ಆ ಮಂಗನು ಗುರುಗಳಿಲ್ಲದ ಸಮಯದಲ್ಲಿ ಸಂಜೆಯ ಹೊತ್ತಿನಲ್ಲಿ ಮರವೇರಿ ಕುಳಿತನು.
ಹ್ಮ್
ಕತ್ತಲಾದ್ರೂ ಮಂಗನು ಕೆಳಗಿಳಿದು ಬರಲೇ ಇಲ್ಲ.
ಹಾ
ಕೆಲಸಗಾರರು ಹಣ್ಣಂಪಲು ತೋರಿಸಿದ್ರು, ಆ ಮಂಗನು ತಿರುಗಿ ನೋಡಲೇ ಇಲ್ಲ.
ಹ್ಮ್
ಗುರುಗಳಿಗೆ ಸಂದೇಶ ಹೋಯಿತು, ನೀವು ಸಾಕಿದ ಮಂಗನು ಮರವೇರಿ ಕುಳಿತಿರುವನು, ಕೆಳಗಿಳಿದು ಬರುವುದಿಲ್ಲ ಅಂತ.
ಹಾ ಹಾ
ಗುರುಗಳು ಬಂದರು, ಮರದ ಬುಡದಲ್ಲಿ ನಿಂತರು. ಏಸು ಅಂಕಾರ ಪುತ್ರ ಸೋವೇನಂದ್ರು.
ಹಾ
ಮಂಗನು ತಕ್ಷಣ ಪುಟುಕ ಕೆಳಗಿಳಿದು ಬಂದನು. ಉಳಿ ಪುಟುಕ್ಕನೆ ಕೆಳಗಿಳಿದು ಬಂದನು.
ಅಪ್ಪ ಹೇಗೆ ಬಂದದ್ದು? ಹಾ
ಉಳಿದವರೆಲ್ಲ ಕೇಳಿದ್ರು, ಹಣ್ಣಂಪಲು ಕೊಟ್ಟರು ಬಾರದ ಮಂಗ ನಿಮ್ಮ ಈ ಸೂಚನೆಗೆ ಯಾಕೆ ಬಂದ ಅಂತ.
ಹಾ
ಆಗ ಗುರುಗಳು ಹೇಳಿದ್ರು, ಪವಿತ್ರವಾದ ದೇವರ ಸಂದೇಶವನ್ನು ಆ ಮಂಗನಿಗೆ ನಾನು ಮುಟ್ಟಿಸಿದ್ದೇನೆ, ಅದು ಆ ಮಂಗನಿಗೆ ಅರ್ಥವಾಯಿತು, ಆದ್ದರಿಂದ ಕೆಳಗಿಳಿದು ಬಂದನು ಅಂತೇಳಿ.
ಹಾ ಹಾ
ಹಾಗಾದ್ರೆ ದೇವರ ಸಂದೇಶ ಯಾವುದು ಅಂತ ಗುರುಗಳು ಹೇಳಿದ್ದು ಒಂದೇ, ಒಂದ ನೀನು ಕೆಳಗಿಳಿದು ಬಾ, ಇಲ್ಲದ್ರೆ ಮರವನ್ನ ಕಡಿತೀರಿ ಅಂತ ಅಷ್ಟೇ.
ಮಂಗನಿಗೆ ಹೆದರಿಕೆ ಆಯ್ತು ಆಯ್ತು
ಆ ಹಾಗೆ.
ಆಯ್ತಾ? ಹಾಗೆ ಮರ ಬೀಳ್ತದಲ್ಲ, ಹಾಗೆ ಒಂದು ಮೊದಲಾಯಿತು.
ಓಹೋ,
ಅಲ್ಲ, ಅದು ಹೋಗ್ಲಿ, ಇದೇನಂತ ಗೊತ್ತಾಗ್ಲಿಲ್ವಲ್ಲ.
ಏನದು?
ಪವಿತ್ರ ಆತ್ಮವು ನಪ್ಪು ಸ್ವರ್ಗ ಸುಖ ತೋರಿಸ್ತೇನೆ ಅಂತೇಳಿ.
ನೀನ್ ನೋಡಿದ್ಯಾ?
ಇಲ್ಲ, ನನ್ನ ಅಪ್ಪ ಹೋಗಿಲ್ಲ.
ಇವನು ಯಸುದೇವ ಅಂದ್ರೆ ವಿನಯ.
ಹಾ ಅಲ್ಲ, ಅವನ ಹೆಸರು ಸುದೇವ ಅಂತ.
ಅದ್ಯಾಕೆ ಮತ್ತೆ ಅವನು?
ನನಗೆ ಅವಶ್ಯಕತೆ ಬೀಳುವಾಗ ಅವ ಸಮೀಪದಲ್ಲಿ ಇರುವುದಿಲ್ಲ, ದೂರದಲ್ಲಿದ್ದ ಅವನನ್ನು ಹೇ ಸುದೇವ ಬಾಯಿಲ್ಲಿದ್ದ ಕರೆದ್ರೆ ಯಾರು ತಂಗಿಯವರೇ ಕೈ ಹೋದ.
ತೂ ಕೈ ಹೊತ್ತ ಹಂಗೆ ವರ, ತೂ ಕೈ ಹೊತ್ತ ಮಾರ ಹಂಗೆ ವರ, ಕೈ ಹೋಯ್ತು.
ಹೂವ ಹಂಗೆವ್ರೆ.
ಹೌದಾ? ಹಾಗೆ ಹೇ ಸುದೇವ ಅಂತ ಕರ್ತದನ್ನು ಜೊತೆ ಮಾಡಿಕೊಂಡು ಹೇ ಸುದೇವ ಅಂತ ಹೇಳುದು.
ಯೇಸು ದೇವ
ಓ ಹಾಗೆ.
ಓ ಭಾವಕಿಯೇ, ನೀನ್ ಯಾರು?
ಹ್ಮ್
ನಿನ್ನ ಅಮ್ಮ ಯಾರು? ನಿನ್ನ ಅಪ್ಪ ಯಾರು?
ಅದು
ಅಪ್ಪನ ನಾವು ಅಲ್ಲಿಂದಲೇ ಪ್ರಾರಂಭಿಸುವುದು.
ಅಲ್ಲಿ ಅಪ್ಪನ ಭಯಂಕರ.
ಜನಕ ದೇಶದಧಿಪತಿ ಆಕಾಶರಾಯನ ಅನುಗೆಯಾಗಿದನು ಪದ್ಮಾವತಿ ಪದ್ಮಾವತಿ.
ಜನಕ ತೋಂಡ ದೇಶದಧಿಪತಿ ಆಕಾಶರಾಯನ ಅಣುಗಿಯಾಗಿದೆನು ಪದ್ಮಾವತಿ ಪದ್ಮಾವತಿ ಎನ್ನುವರೆಲ್ಲ ಜನಪದದೊಳು ವನಿತೆಯರು ನೀನು ಮನೆಗೆ ಬಂದ ಜನಕ ತೋಂಡ ದೇಶದಧಿಪತಿ ಆಕಾಶರಾಯನನುಗೆ ಆಗಿದೆನು ಪದ್ಮಾವತಿ ಪದ್ಮಾವತಿ.
ನನ್ನ ಪರಿಚಯವನ್ನು ನಿಮಗೆ ನಾನು ಹೇಳ್ತೇನೆ, ಆದ್ರೆ ನೇರವಾಗಿ ಹೇಳುವುದಿಲ್ಲ.
ಹೇಳು ಮತ್ತೆ ಸ್ವೀಕರಿಸುವ.
ನಿಮ್ಮ ಬುದ್ಧಿಗೊಂದು ಸವಾಲು. ನಾನು ಸೂಚಿಸ್ತೇನೆ, ನೀವು ಯೋಚಿಸಿ ಉತ್ತರವನ್ನು ಕೊಡಬೇಕು.
ಸರಿ ಸರಿ, ಅವರು ಸೂಚಿಸ್ತಾ ನಾವು ಹೊಲ್ದು ಕೊಡ್ಬೇಕಂತ.
ಅಯ್ಯೋ, ಮೊದಲು ನಿನ್ನ ಬಾಯಿಯನ್ನು ಉಲಿಬೇಕು.
ಆಯ್ತು, ಒಲಿಯುವ.
ಹಾ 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 ನನ್ನಪ್ಪ ಯಾರು ಗೊತ್ತಾ?
ಸರಿ, ಹೇಗೆ? ಯಾರು?
ಮೇಲ್ನೋಡು.
ಓ,
ತೀರ್ಥರೂಪ ಸಮಾನರಾದ ಪೂಜ್ಯ ಮಾವಯ್ಯನವರೇ, ಅಕಾಲದಲ್ಲಿ ನೀವು ಸ್ವರ್ಗಸ್ಥರಾಗಿದ್ದಕ್ಕೆ ನಾವು ವಿಷಾದಿಸ್ತೇವೆ, ವಿಷಾದಿಸ್ತೇವೆ.
ಸತ್ತದ ಅವಳಪ್ಪನ ನಿನ್ನಪ್ಪನ?
ಅವಳಪ್ಪ ಯಾರಿಗೊತ್ತು?
ಸತ್ತದ ಯಾವಾಗ? ಮತ್ತೆ ನೀನು ಅದಕ್ಕೆ ಸ್ವರ್ಗಸ್ಥರಾದಕ್ಕೆ ವಿಷಾದಿಸುದ?
ಲೋಕದ ರೂಢಿ ಹಾಗೆ ಅಲ್ವೇ?
ಆ
ಅಪ್ಪಮ್ಮ ಸತ್ತಾಗ ಮಕ್ಕಳೆಲ್ಲ ಬರೆದಾಕುದು.
ಹೇಗೆ?
ನಮ್ಮ ತೀರ್ಥರೂಪರು ಇಂತಹ ದಿವಸದಂದು ಸ್ವರ್ಗಸ್ಥರಾಗಿದ್ದಾರೆ ಎಂದು ತಿಳಿಸುವುದಕ್ಕೆ ಮಕ್ಕಳಾದಂತ ನಾವು ವಿಷಾದಿಸ್ತೇವೆ.
ಅದು ಅಪ್ಪ ಸ್ವರ್ಗಕ್ಕೆ ಹೋದಕ್ಕೆ ಮಕ್ಕಳಿಗೆ ಬೇಸರ ಯಾಕೆ?
ಸಾಯುವಾಗ ಆಸ್ತಿ ಪಾಲ್ ಮಾಡಿಕೊಡ್ಲಿಲ್ಲ, ಆದ್ರೂ ಸ್ವರ್ಗಕ್ಕೆ ಹೋದಂತ ಇರಲಿಕ್ಕೆ.
ಅಯ್ಯ,
ಎಲ್ಲ ನಿನ್ನಪ್ಪನಾಗ
ನನ್ನಪ್ಪ ಐದು ಅಂಗುಳದಷ್ಟು ಜಾಗೆ ಮಾಡಿರಲಿಲ್ಲ.
ಅಷ್ಟು ಮಾಡದೆ ಇಷ್ಟು ಇದ್ದೀನಿ ನೀನು.
ಹೌದು,
ಅವಳ ಅಪ್ಪ ಸಾಲಿನ ಮೇಲಿದ್ದಾರೆ.
ನೇತಾಡ್ತಿದ್ದಾರಾ?
ನೇತಾಡುವುದು ನಿನ್ನಪ್ಪ.
ನನ್ನಪ್ಪ ಜೋತಾಡಿದ್ದು.
ಆ ಮೇಲೆ ಕಾಣುವುದು ಏನು?
ಏನು?
ಆಕಾಶರಾಯಿನಿ ನನ್ನ ತಂದೆ.
ಓ
ಓ
ಆ ಈ ಭೂತಾಯಿ ನನ್ನ ತಾಯಿ.
ಆ ಅಮ್ಮ ಭೂತಾಯಿ ಭೂತಾಯಿ ಎಂತರ?
ಹೇ ಭೂತಾಯಿ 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 ಅಪ್ಪು ನಾಥ ಭೂತಾಯಿ.
ಏ ಬಾಲ ಉಂಟ.
ಮತ್ತೆ ಭೂತಾಯಿಗೆ ಬಾಲ ಇಲ್ಲ ಅಂತ ಹೇಳಿದವರು ಯಾರು?
ಭೂ ಭೂ ಭೂ
ಭೂ
ಅವ ಎಂತದ ಹೇಳುದು?
ಎಣೆ
ಭೂತಾಯಿ
ನನ್ಗದೆಲ್ಲ ಆಗುದಿಲ್ಲ.
ಎಣೆ ಬೈಗಿಯ ಬೈಗಿ ಭೂತಾಯಿ ಬೈಗಿ
ಏನ್ ಹೇಳುದು ಅವನು?
ಯಾವಾಗಲಾಗುದಿಲ್ಲ, ಒಂದು ದಿವಸ ಮಾತ್ರ.
ನಿನ್ ಮಾಯಿ ಮಾಡಿ ಕೊಡ್ತಿದ್ದೆ ಬೈಗಿ.
ಭೂ ಅನ್ನೋ ಅಕ್ಷರಕ್ಕೆ ಬಾಲ ಉಂಟು.
ಆ ಭೂತಾಯಿ, ಅವಳಿಗೆ ಇನ್ನೊಂದು ಹೆಸರಿದೆ, ಧರಣಿ ದೇವಿ
ಹಾ,
ಓ ಭೂತಾಯಿಯನ್ನು ಬರಲಿಲ್ಲ ಹಾಕಿದ್ದ.
ಎನ್ನುವುದಾಗಿ. ನಿನ್ನ ಅಜ್ಜಿಯನ್ನು ಭರಣಿಯಲ್ಲಿ ಹಾಕಿದ್ದು.
ನನ್ನ ಅಜ್ಜಿಗೆ ಬರಲಿಲ್ಲ ಹಾಕಿದಲ್ಲ, ನಮ್ಮ ಅಜ್ಜಿನ ಸುಟ್ಟಾದ ಮೇಲೆ ಆ ಮೂಳೆಯನ್ನು ತಗೊಂಡೋಗಿ ಆ ಕಟ್ಟಿಟ್ಟದ್ದು.
ಅದು ಕಟ್ಟಿಟ್ಟದು ಬಿಡತ್ತೆ ನಿನಗೆ ದೋಷ.
ಆಹಾ, ಧರಣಿ ದೇವಿ, ಆಕಾಶರಾಯ ಧರಣಿ ದೇವಿ ದಂಪತಿಯರಿಗೆ ಮದುವೆಯಾಗಿ ಕೆಲವು ವರ್ಷ ಕಳೆದು ಹೋದ್ರು ಮಕ್ಕಳೇ ಆಗ್ಲಿಲ್ವಂತೆ.
ಧಾರಣಿಗೆ
ಅದೇನು ಮದುವೆ ಆದ ಮೇಲೆ ಆಕಾಶರಾಯರೆಲ್ಲಾದ್ರೂ ವಿದೇಶ ಪ್ರಯಾಣ ಮಾಡಿದ್ರ?
ಯಾಕೆ?
ಮಕ್ಕಳಾಗೋದಕ್ಕೆ ತಡ ಯಾಕೆ?
ಅದಕ್ಕೊಂದು ಯೋಗ ಭಾಗ್ಯ ಸಮಯ ಸಂದರ್ಭ ಅಂತ ಉಂಟಾ?
ಹ್ಮ್ ಆಗ ಹಿರಿಯವರು ಬಂದು ಹೇಳಿದ್ರಂತೆ, ಪುತ್ರಕಾಮೇಷ್ಟಿ ಅನ್ನುವಂತ ಯಾಗವನ್ನು ಮಾಡಿದ್ರೆ ಮಕ್ಕಳನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಅಂತ.
ಹಾ, ಏನಾಯ್ತು ಮತ್ತೆ? ಹ್ಮ್
ಸರಿ,
ಹ್ಮ್ ಹೇಗೆ?
ಯಾಗವನ್ನು ಪ್ರಾರಂಭಿಸಿದ್ರು. ಹೇಗೆ? ಎತ್ತುಗಳಿಗೆ ಚಿನ್ನದ ನೇಗಿಲನ್ನು ಕಟ್ಟಿ ಹೂಡಿದ್ದು.
ಇದು ಅಪ್ಪಟ ಸುಳ್ಳು ಮಿತ್ರ.
ಯಾಕೆ?
ಕಾಸರಕಾಯಿ ಮರದ ನೇಗಿಲು ಸಿಗುದೇ ಬಹಳ ಕಷ್ಟ, ಚಿನ್ನದ ನೇಗಿಲಂತೆ.
ಹಾ,
ಇವಳಪ್ಪ ದೊಡ್ಡ ಸಂಖ್ಯೆ ಅಂತ ಹೇಳ್ಕೊಂಡು ತಿಂತಾರಲ್ಲ.
ಕಬ್ಬಿಣದ ನೇಗಿಲಿಗೆ ಬೆಳ್ಳಿನ ಉಂಗುರವನ್ನು ತೆಗೆದು ಒರೆಸಿಬಿಟ್ರು. ಚಿನ್ನದ ನೇಗಿಲಲ್ಲಿ ಪ್ರಚಾರ ಮಾಡಿಟ್ರು. ಒಂದು ಕಾಲದಲ್ಲಿ ಇದು ಸುವರ್ಣ ಪುಷ್ಪಂ ಸಮರ್ಪಯಾಮಿ ಅಂದ್ರೆ ಬಂಗಾರದ ಪುಷ್ಪಗಳನ್ನು ಎರಚು ಬಿಡ್ತಿದ್ರು. ಈಗ ನಾವು ಪರ್ಚಿಕೊಂಡ್ರು ಬಂಗಾರ ಇಲ್ಲ.
ಯಾಗ ಮಾಡಿದ್ದು ನಿನ್ನಪ್ಪ ಅಲ್ಲ, ಅವಳಪ್ಪ.
ನನ್ನಪ್ಪ
ನನ್ನಪ್ಪ ಸಂಸಾರ ತ್ಯಾಗ ಮಾಡಿದ್ದು.
ತೋಟನಾಡಿನ ಅಧಿಕಾರಿಗಳವರು.
ಓ, ನಿಮ್ಮ ಅಪ್ಪ ಈ ತೊಂಡಿಗಾಯಿ ಮಾಡ್ತೀರ, ನನ್ನಪ್ಪ ಬೆಂಡೆಕಾಯಿ ಮಾಡ್ತಿದ್ದದ್ದು.
ತೊಂಡೆಕಾಯಿ ನಿನ್ನಪ್ಪ ಮಾರಿದ್ದು.
ಆಯ್ತಪ್ಪ, ಅಪ್ಪ ಅಲ್ಲದಿದ್ರೆ ಮಾವ
ಹ.
ಎಂತದ್ದು?
ತೊಂಡೆಕಾಯಲ್ವಾ?
ನಿನ್ನಪ್ಪ ತಂದೆಕಾಯಿ, ನನ್ನಪ್ಪ ಬೆಂಡೆಕಾಯಿ, ಆಮೇಲೆ
ಏನ್ ಹೇಳೋದು ಅವನು?
ನನಗೆ ಅರ್ಥ ಆಗುದಿಲ್ಲ ಅಂತ.
ನನಗೂ ಗೊತ್ತಾಗುದಿಲ್ಲ. ತೋಟನಾಡಿನ ಅಧಿಕಾರಿಗಳು
ತೋಟನಾಡಿನ ಅಧಿಕಾರಿ
ತೊಂಡೆಕಾಯಿ.
ಸ್ವಲ್ಪ ಸ್ಥಳ ಉಳಿದಾಗ ಎತ್ತುಗಳು ನಿಂತಿದವಂತೆ.
ಹಾ ಹಾ ಹಾ
ಯಾಕೆ?
ಹಾ, ನೇಗಿಲ ತುದಿಗೊಂದು ಬಂಡೆ ತಾಗಿದ್ದು.
ಹಾ ಅಕ್ಷರ ಕಲ್ಲೊಡ್ರನ್ನು ಕರೆಸ್ಬೇಕಿದ್ದು, ಬಂಡೆಯನ್ನು ಓಡಿಸ್ಬೇಕಿದ್ದು.
ಏ ಕರೆಸಿದ್ರು ಒಡೆಸಿದ್ರು.
ನಿನ್ನಪ್ಪ ನನ್ನಷ್ಟೇ ಭಯಂಕರ ಚುರುಕ.
ನನ್ನ ಅಪ್ಪನಿಗೂ ನಿನಗೂ ಹೋಲಿಕೆ ಮಾಡಿದ್ರೆ ಜಾಗ್ರತೆ. ಮತ್ತೆ
ನನ್ನಪ್ಪ ಹೋಳಿಗೆ ಮಾಡಿದಲ್ಲ, ನನ್ನಪ್ಪ ಲಾಡು ಮಾಡಿದ್ದು.
ಏನ್ ಹೇಳುದವನು?
ಆಯ್ತು, ಇಬ್ರು ಒಟ್ಟಿಗೆ ಇದ್ರೇನು
ಏನ್ ಒಟ್ಟಿಗೆ ಇದ್ದದ್ದು?
ನಿನ್ನಪ್ಪ ಪಿನ್ನ, ನನ್ನಪ್ಪ ಸೀನನ್ನ, ಆಮೇಲೇನು?
ಆಯ್ತಲ್ಲ, ಇದ್ರಲ್ಲ ಒಟ್ಟಿಗೆ.
ಏನು ಒಟ್ಟಿಗೆ ಇದ್ದದ್ದು? ಅವನು ಏನ?
ಅದೇ ಲಡ್ಡು ಮತ್ತು ಹೋಳಿಗೆ.
ಆಹಾ. ಆಗ ಬಂಡೆಯನ್ನು ಬದಿಗೆ ಸರಿಸಿ ನೋಡಿದಾಗ
ಆಗ
ಹಾ
ನೋಡಿದಾಗ ಒಂದು ಕೊಳ,
ಒಂದು ಕೊಳ. ಹಾ, ಆ ಕೊಳದ ಮಧ್ಯದಲ್ಲಿ ಒಂದು ಕಮಲ.
ಹಾ
ಒಂದು ಕಮಲ, ಒಂದೇ ಕಮಲ.
ಹಾ ಹಾ ಆದ್ರೆ ಒಂದು ವಿಚಿತ್ರ ಏನಂತ ಹೇಳಿದ್ರೆ,
ಹಾ ಹಾ, ಗೊತ್ತಿಲ್ಲ.
ನನಗೊತ್ತುಂಟು, ನೋಡಿದ್ದು ನಾನಲ್ಲ.
ಏನವ?
ಬಂಡೆಯನ್ನು ಬದಿಗೆ ಸರಿಸಿದಾಗ
ಹಾ
ತಿರುಗಿಸಿದಾಗ, ಸೋಂಕಿದಾಗ, ಕರಗಿದಾಗ,
ಸೂರ್ಯರಶ್ಮಿ ಎನ್ನುವುದು ಸೋಂಕಿದಾಗ ಇಬ್ಬನಿಗಳೆಲ್ಲ ಕರಗಿ ಹೋಯಿತು. ಮುದುಡಿದಂತ ತಾವರೆ ಎನ್ನುವುದು ಅರಳಿತು.
ಹೌದೇನಾ?
ಅರಳಿದಾಗ
ಹಾ, ವಿಚಿತ್ರ ಅಂತ ಹೇಳಿದ್ರೆ
ಹಾ ಹಾ.
ಏನು ಎಷ್ಟು
ಅಷ್ಟು ದೊಡ್ಡ ಕೊಳಕ್ಕೆ ಆಟ.
ಏಟವ ಏಟು ನೋಡ್ದೆ ಆಟೇನ?
ಹಾ, ಒಂದೇ ಕಮಲ.
ಅದು ಒಂದೇ ಕಮಲ, ಅದು ವಿಶೇಷ.
ಹಾ, ಅರಳಿದಂತ ಕಮಲದ ಮಧ್ಯದಲ್ಲಿ ಈ ಒಂದು ಶಿಶು.
ಮಧ್ಯದಲ್ಲಿ ಹ್ಮ್
ಹಾ
ಗೊತ್ತಾಯ್ತು ಮಿತ್ರ, ಈ ಕಲ್ಲು ಹೊಟ್ರೆಲ್ಲ ಭಯಂಕರ ಹುಷಾರ್ನವರು.
ಏನ ನಿನ್ನಾಗೆ
ಬಂಡೆಗಲ್ಲು ಹೊಡೆದಾದ್ಮೇಲೆ ಬಂಡೆಗಲ್ಲು ಹೊಡೆದಾದ್ಮೇಲೆ ಮತ್ತೆ ಎಲ್ಲಿ ಸಿಗುದಿಲ್ಲ ಅಂತ ಗೊತ್ತಿತ್ತಾ? ಮೊದಲೇ ಕಿಸಿಗೆ ಹಾಕೊಂಡು ಬಂದ್ರ ಮೈ ಕೈ ನೋವಾಯ್ತು, ಕಿಸಿನ ಮೇಲೆ ತೆಗೆದ್ರು ತೆಗೆದ್ರು
ಹೇಗೆ
ಹಾ
ಹೇಗೆ ಹೇಗೆ
ತೆಗೆದ್ರು.
ಹೇಗೆ
ಹೇಗೆ ಹೇಗೆ ಹೇಗೆ ಹೇಗೆ ಹೇಗೆ ಇನ್ನೊಮ್ಮೆ.
ಹೇಗೆ?
ವಾ, ನಿನ್ನ ಅಪ್ಪ ಕುಡಿತಿದ್ದಲ್ಲ ಹಾಗೆ
ಹಾ, ನಿನ್ನಪ್ಪ ಕೊಡ್ತದ್ದು.
ಎಲ್ಲಿ ಚೊರೆ ಅಂದೆ ಹೆಂಗಸೆ.
ಏಯ್,
ಇಲ್ಲಿ ಬಾ, ಇಲ್ಲಿ ಬಾ. ಅಲ್ಲಿದ್ದದ್ದು ಸೀಸ ಅಂತ ನಿನಗೆ ಯಾರು ಹೇಳಿದ್ದು?
ಮತ್ತೆ ಅವಳು ಹೇಳಿದ್ಲು
ಅಲ್ಲಿದ್ದದ್ದು ಸೀಸ ಅಲ್ಲ, ಶಿಶು, ಶಿಶು ಮಗು,
ಶಿಶು,
ಮೆಗುವ
ಮಗು ಅಲ್ಲ ಮಗು.
ಮಗುವಲ್ಲ ಮಗು, ಅದು ಹೆಣ್ಣು ಶಿಶು.
ಆ ಹೌದಾ?
ಮಕ್ಕಳಿಲ್ಲದಂತ ಆಕಾಶರಾಯರಿಗೆ ಹೆಣ್ಣು ಮಗುವನ್ನು ಕಂಡಾಗ ಮನಸ್ಸಿಗೆ ಎಲ್ಲಿಲ್ಲದ ಸಂತೋಷವಾಯಿತು. ಎತ್ತಿಕೊಂಡು ಅರಮನೆಗೆ ಹೋದ್ರು, ಸಾಕಿದ್ರು, ಬೆಳೆಸಿದ್ರು. ಅವಳು ಇಂದು ಇಷ್ಟೆತ್ತರಕ್ಕೆ ಬೆಳೆದು ನಿಂತಿದ್ದಾಳೆ.
ಅಲ್ಲ, ನಿನಗೆ ಬೇರೆ ಕೆಲಸ ಇಲ್ವಾ?
ಯಾಕೆ?
ನಾನು ನಿನ್ನ ವಿಳಾಸ ಹೇಳುತ್ತ ಹೇಳಿದ್ರೆ ನೀನು ಯಾರ್ಯಾರ ಕಥೆ ಹೇಳ್ತಾ ಇದೆಯಲ್ಲ.
ಯಾರ್ಯಾರ ಕತೆ ಹೇಳಲಿಕ್ಕೆ ನನ್ಗೇನ್ ಬೇರೆ ಕೆಲಸ ಇಲ್ವಾ?
ಇಲ್ವಾ?
ಏ ಇದೆ, ಅವಳೇ ನಾನು.
ಉಂಟಾ? ಹೌದಾ?
ಹಾ,
ಹಾಗಿದ್ರೆ ಇಷ್ಟು ಚಂದದ ನಿನಗೊಂದು ಅಂದದ ಹೆಸರಿಟ್ಟಿರ್ಬೇಕಲ್ಲ, ಏನದು?
ಇದೆಯಪ್ಪ. ಈ ಕಮಲಕ್ಕೆ ಇನ್ನೊಂದು ಹೆಸರಿದೆ, ಏನು? ಪದ್ಮ.
ಪದ್ಮ.
ಹಾ, ಪದ್ಮದಲ್ಲಿ ದೊರಕಿದ ಕಾರಣ ನನ್ನಪ್ಪ ನನಗೆ ಪ್ರೀತಿಯಿಂದ ಇಟ್ಟಂತ ಹೆಸರು ಏನ್ ಗೊತ್ತಾ?
ಆ ಹಾ, ಏನು? ಏನಿಲ್ಲ, ನಿಶಬ್ದ ಹೆಸರು.
ಅವೆಂತ
ಎಂತದ?
ಎಲ್ಲ ನೋಡುದ ತಿರುಗಿಸ್ತೀವಿ.
ಪದ್ಮಾವತಿ.
ಹೇಗೆ ಹೇಗೆ?
ಪದ್ಮಾವತಿ, ಪದ್ಮಾವತಿ.
ನಿನ್ನ ಅಪ್ಪೆ. ಆ ಬರ್ಲಿ, ಆ ಬರ್ಲಿ,
ಓ, ಇದು ಯಾವ ಬದಿ ಉಂಟು ಮಾರ್ರೆ ಇದು?
ಬಾ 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 ಬಾ, ಬರ್ಲಿ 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 ಬರ್ಲಿ.
ತಲೆಗಿಂತ ಮೇಲೆ ಉಂಟು. ಭೂತಕ್ಕೂ ಪೆಟ್ಟಿನ ಹೆದರಿಕೆ ಉಂಟು ಪುಣ್ಯಾತ್ಮ.
ಭೂತಕ್ಕೆ ಬೆಟ್ಟಿನ ಹೆದರಿಕೆ ಅಲ್ಲ, ಭೂತ ಬರ್ತದೆ ಅಂತ ಹೇಳುವವನಿಗೆ ಬೆಟ್ಟಿನ ಹೆದರಿಕೆ ಇರ್ತದೆ, ಗೊತ್ತಾಯ್ತಾ?
ಆಯ್ತು,
ಹಾ ನೋಡ ಬರ್ಲಿ. ಈಗ ನಿನಗೇನಾಯ್ತಾ?
ಈಗ ಬರುವುದಿಲ್ಲ.
ಏನಾಯ್ತು ನಿನಗೆ?
ಅವನು ಹೇಳಿದ ನನ್ನ ಹೆಸರು ಉಮ್ಮಲ್ತಿ ಅಂತ ಹೇಳಿ.
ಎಂತದು?
ಅಯ್ಯೋ, ಪದ್ಮಾವತಿ.
ಪದ್ಮಾವತಿ ಉಮ್ಮಲ್ತಿ
ಪದ್ಮಾವತಿ.
ನನ್ನ ಹೆಸರು ಪದ್ಮಾವತಿ.
ಅಂದಾಗ ಆಯ್ತು.
ನಿನ್ನ ಹೆಸರು ಪದ್ಮಾವತಿ.
ಹಾ.
ಹಾ, ಅವಳ ಹೆಸರು ಪದ್ಮಾವತಿ. ಆಚೆ ಅವರದ್ದು ಕೇಳು.
ನಿನ್ನ ಹೆಸರು?
ನಾನು ನಂದಿನಿ.
ನಿನ್ನ ನಿನ್ನನ್ನು ನಾಯಿ ತಿಂದೀನಿ.
ಓ, ನಂದಿನಿಯಾ? ಹಾ
ಹೇಗೆ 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 ಕೇಳು.
ನಾನು ನಂದಿನಿ, ನಿನ್ನನ್ನು ನಾಯಿ ತಿಂದೀನಿ.
ಹಾ, ನಿನ್ನ ಹೆಸರು?
ಹ
ಇಂದಿರ ಶ್ರೀಲತಾ.
ಹ ಏನಪ್ಪ ಉಲ್ಲಾಸ ಅಷ್ಟು?
ಓ, ನಾನು ಕಟ್ಟಬೇಕಂತಿದ್ದೇನೆ, ಕಟ್ಟಬೇಕಂತಿದ್ದೇನೆ ಇಂಡಿಯಾ ಶ್ರೀಲಂಕಾಕ್ಕೆ.
ಯಾಕೆ? ಇಂದಿರಾ ಶ್ರೀಲತಾ.
ಅದೇ ಕರಿಮಣಿ ಕಟ್ಟಬೇಕಂತಿದ್ದೇನೆ ನಾನು.
ಕಟ್ಟು ಕಟ್ಟು, ನೀನು ಕಟ್ಟಿ ನೋಡು.
ಪರಸ್ಪರ ಪರಿಚಯ ಆಯ್ತಲ್ಲ, ಏನ ಮುಖ ಮುಖ ನೋಡ್ತಾ ಇದೆಯಾ ಮತ್ತೆ?
ಹಾ,
ಹೋಗುದು ಬಿಟ್ರೆ ಎಷ್ಟೊತ್ತಾಯ್ತು ನೀನು ಬಂದು ನಿನಗೆ?
ಕೋಪಿಸದಿರು ಬಂದೆ ಎನ್ನುವುದು ಸುಂದರಿಯೇ ನಿನ್ನ ರೂಪವನ್ನು ಕಂಡ ಕ್ಷಣದೊಳು ಹರಿದೇ. ಆ, ಆ, ಕೋಪಿಸದಿರು ಬರಿದೆ ಎನ್ನುವುದು ಸುಂದರಿಯೇ ನಿನ್ನ ರೂಪವನ್ನು ಕಂಡ ಕ್ಷಣದೊಳು
ಏನೇ
ಪಾಪಿಯಾದ ಸ್ಮರಣು ಇಕ್ಷುಜಾಪ ತೆಗೆದು ಶರವನೆತ್ತ ಪಾಪ ಪಾಪವನ್ನು ತಾಳಲ ಪಾಪವನ್ನು ತಾಳಲಾರೆ ಕೋಪದಿಂದ ವರಿಸು ನೀವೇ. ಕೋಪಿಸದಿರು ಬರಿದೆಂದಳು ಸುಂದರಿ ನಿನ್ನ ರೂಪವನ್ನು ಕಂಡ ಕ್ಷಣದೊಳು.
ಕೋಪಿಸದಿರು ಬರಿದೆ.
ಚೋಪಿಸಲಿ ಬರೆಯದೆ
ಯಾರು ಸಿಟ್ಟು ಬಾರದಿರ್ತದೆ ಮತ್ತೆ?
ಓ ಸುಂದರಿಯೇ, ನಿನ್ನ ರೂಪವನ್ನು ಕಾಣ್ತಾ ಇದ್ದಂತೆ ಮಾರ ಇಚ್ಚು ಚಾಪವನ್ನು ತೆಗೆದು ಎಸೆಯುತ್ತಾ ಇದ್ದಾನೆ.
ಏನು
ಚಾಪವನ್ನು ತಾಳಲಾರೆ ಹೀರೆಯನ್ನು.
ಏನ ಯಾರು ಯಾರನ್ನ ಮದುವೆ ಆಗುದಂತಿಲ್ವಾ?
ನಾನು ನಿನ್ನನ್ನು, ನೀನು ನನ್ನನ್ನು.
ಏನು ದರ್ಪಣದಲ್ಲಿ ನಿನ್ನ ಮುಖವನ್ನು ನೋಡಿಕೊಂಡಿದ್ಯಾ?
ಮತ್ತೆ ದರ್ಪಣ ಯಾಕೆ?
ಏ, ನಿನ್ನ ಮುಖ ಹೇಗುಂಟು ಅಂತ ಗೊತ್ತುಂಟ ನಿನಗೆ?
ನಿನ್ನ ಮುಖ ಹೇಗುಂಟು ನೋಡಿದೆ ನೀನು?
ಬದನೆಕಾಯಿ ಹಾಗುಂಟು ನಿನ್ನ ಮುಖ, ನಿನ್ನ ಮುಖ ಬದನೆಕಾಯಿ ಹಾಗುಂಟು.
ಹೌದಾ? ಮತ್ತೆ ನಿನ್ನದು ಸುತ್ತ ಬದಲ ಕೈಯಾಗುಂಟು.
ಆ ಹೌದಕ್ಕೆ ಕಣ್ಣಿನವನೇ.
ಎರಡು ಸೇರಿಸಿ ಎರಡು ಸೇರಿಸಿ ಗೊಜ್ಜು ಮಾಡುವ ಗೊಜ್ಜು.
ಏ ನೀನು ಏ ನೀನ್ ನನ್ನ ಮದುವೆ ಆಗುದಾ? ಮದುವೆ ಆಗ್ತೀಯ ನೀನು?
ಬೇಡ, ನೀನ್ ನನ್ನನ್ನಾಗು, ನೀನ್ ನನ್ನನ್ನಾಗು,
ನಾನೇನು ಆಗುದಾ? ಅವಸರಕ್ಕೆ ನೀನು ನಾಲ್ಕು ಮಾತಾಡಿದ್ರೆ ಮದುವೆಗೆ ಬರ್ತೇನೆ ನೀನು.
ನೀನ್ ಅವಳಾಗು, ಇವನು ಅವಳನ್ನಾಗು.
ಯಾರು ಯಾರನ್ನಾಗುದಾ? ಸಿಟ್ಟು ಬರ್ತದೆ ನನಗೆ.
ಬರ್ಲಿ, ಎಷ್ಟು ಬರ್ತದೆ ನೋಡು.
ಏನ್ ಮಾಡ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ನನ್ನ ಮತ್ತೆ.
ಹೌದಾ? ಏನ್ ಮಾಡಿದ್ದು ಕೇಳ.
ಏನು ಕೊಡು, ಕೊಡು. ಹೊಡಿತೇನೆ ನನ್ ಮತ್ತೆ.
ಹೊಡಿತೇನೆ, ಹೊಡಿತೇನೆ.
ಬೇಡ, ಅಮ್ಮನಿಗೆ ಹೇಳಿಕೊಡ್ತೇನೆ, ಅಮ್ಮನಿಗೆ ಹೇಳ್ತೇನೆ, ಅಮ್ಮನಿಗೆ ಹೇಳ್ತೇನೆ.
ಹಾ ಹಾ ಅಮ್ಮನಿಗೆ ಅಮ್ಮನಿಗೆ ಹೇಳಿ ಕೊಡ್ತೀಯ, ಅಮ್ಮನ ಹತ್ರ ಹೇಳ್ತೀಯ?
ಭಾಗವತ್ರ ನೋಡಿ ಭಾಗವತ್ರೆ, ರಗಳೆ ಮಾಡ್ತೇನೆ ನೋಡಿ ಭಾಗವತ್ರೆ,
ಏನ್ ಮಗ? ನಿಮ್ಮ ರಗಳೆ ಬೇಡ ಬರ್ರಿ. ಏನೋ ಒಂದು ಕೈ ನೋಡ.
ಏ ಹೆಣೆ,
ಹೇಗಾದ್ರೂ ನೋಡಿಕೊಳ್ಳಿ ಭಾಗವತ್ರೆ,
ಆಯ್ತಾಯ್ತು ಮ
ಏ ಹೆಣೆ, ಇಲ್ಲಿ ಬಾ.
ಅವನಿಗೆ ಸಹಾಯ ಮಾಡಿ. ಅಲ್ಲ, ಇವತ್ತೊಂದು ದಿವಸಕ್ಕೆ ಮಾವ ಅಂತ ಹೇಳ್ತೇನೆ,
ವಾ ವಾ ವಾ, ಇಲ್ಲಿ ಬಾ, ಇಲ್ಲಿ ಬಾ. ಇಲ್ಲಿ ಬಂದು ಇಲ್ಲಿ ಬಂದು ಅಮ್ಮನ ಹತ್ರ ಹೇಳ್ತೇನೆ ಅಂದೆ.
ಆಯ್ತು ಮಗ.
ಅಲ್ಲಿ ಹೋಗಿ ನೋಡಿ ಬಾಗುತ್ರೆ ಉಪದ್ರ ಕೊಡ್ತಾರೆ.
ನನ್ನ ಮಾವ
ನಿನ್ನ ಅಮ್ಮನಿಗೂ ನಿನ್ನ ಬಾಗುತ್ರಿಗೆ ಏನು ಸಂಬಂಧ?
ಆಯ್ತು ಮಗ,
ಒಂದು ಸಹಾಯ ಮಾಡಿ ಇವತ್ತಿನ ಮಟ್ಟಿಗೆ.
ಆಯ್ತು, ಸರಿ.
ಕರಿಮಣಿ ಮಾಲೀಕ ನಾನೇ ಅಂತ ಹೇಳಿ.
ಯಾರು ಕರಿಮಣಿ ಮಾಲೀಕ? ಹೌದು, ಕನ್ನಡಿ ಕಟ್ಟೆ ಅಲ್ಲ, ವಿತ್ತದವ ಅಲ್ಲ, ಬೇಲತ್ತ ಬದಿಯಲ್ಲ, ನಾನೇ ಹೀಗೆ ಅಲ್ಲ.
ಹರಿಯು.